ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ವೀಕ್ಷಕರೇ, ಸತ್ಯ ಸುದ್ದಿ ನಿಮಗೆ ಸ್ವಾಗತ. ದಕ್ಷಿಣ ಭಾರತ ಕಾಶಿಯಿಂದ ಪ್ರಸಿದ್ಧವಾದ ಮೈಸೂರು ಪ್ರಾಂತದ ಗಡಿ ಭಾಗ ಅಂದರೆ ಅದು ಹರಿಹರ ನಗರದ ತುಂಗಭದ್ರಾ ನದಿಯ ಗಡಿ ಭಾಗದಲ್ಲಿ ಐತಿಹಾಸಿಕ ದೇವಾಲಯ ಅಂದರೆ ಅದು ಶ್ರೀ ಹರಿಹರೇಶ್ವರ ದೇವಾಲಯ. ಹೌದು ವೀಕ್ಷಕರೇ, ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ಪ್ರತಿ ವರ್ಷದಿಂದ ಈ ವರ್ಷವೂ ಸಹ ಕ್ಷೇತ್ರ ಪಾಲಕ ಶ್ರೀ ಹರಿಹರೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಹರಿಹರೇಶ್ವರ ದೇವಸ್ಥಾನ ಪ್ರಾಚೀನ ಕಾಲದ ದೇವಸ್ಥಾನಕ್ಕೆ ರಾಜ್ಯದ ವಿವಿಧ ಜಿಲ್ಲೆ ಹಾಗೂ ತಾಲೂಕುಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ಕ್ಷೇತ್ರ ಪಾಲಕರ ಆಶೀರ್ವಾದ ಪಡೀತಾರೆ. ಹೌದು ವೀಕ್ಷಕರೇ, ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಹರಿಹರ ತಾಲೂಕಿನ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಶ್ರೀನಿವಾಸ್ ನಂದಿಗಾವಿ, ಬಿಜೆಪಿ ಪಕ್ಷದ ಮುಖಂಡರಾದ ಹನಗೋಡಿ ವೀರೇಶ್, ಚಂದ್ರಶೇಖರ್ ಪೂಜಾರ್, ಮುರುಗೇಶಪ್ಪ ಹಾಗೂ ಇನ್ನು ಅನೇಕ ಗಣ್ಯರು ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ಈ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಭಕ್ತರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ಇಲ್ಲಿ ಬರ್ರಿ ಅಮ್ಮ, ನೀವು ಬರ್ರಿ, ಬರ್ರಿ, ಬರ್ರಿ.
ಶ್ರೀ ಹರಿಹರೇಶ್ವರ ಸ್ವಾಮಿಯ ಬ್ರಹ್ಮ ರಥೋತ್ಸವ ಜರುಗ್ತಾ ಇದೆ. ಸಹಸ್ರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿದ್ದಾರೆ. ಬಹಳ ಸಡಗರ ಸಂಭ್ರಮದಿಂದ ಎಲ್ಲರೂ ಪಾಲ್ಗೊಳ್ತಾ ಇದ್ದಾರೆ. ಹರಿಹರೇಶ್ವರ ಕೃಪೆ ಎಲ್ಲರ ಮೇಲೆ ಇರಲಿ. ಮಳೆ ಬೆಳೆ ಎಲ್ಲವೂ ಕೂಡ ಸರಿಯಾದ ರೀತಿಯಲ್ಲಿ ಆಗಲಿ. ಹರಿಹರದ ಜನತೆ ಅಷ್ಟೇ ಅಲ್ಲ, ಇಡೀ ನಾಡಿನ ಜನತೆಗೆ ಹರಿಹರೇಶ್ವರ ಆಶೀರ್ವಾದದಿಂದ ಒಳ್ಳೇದಾಗಲಿ ಅಂತ ನಾವೆಲ್ಲ ಕೂಡ ಪ್ರಾರ್ಥಿಸ್ತೀವಿ.
ಇವತ್ತಿನ ದಿವಸ ಏನು ನಮ್ಮ ಹರಿಹರೇಶ್ವರ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮಕ್ಕೆ ಒಂದು ಬಹಳ ಸಹಸ್ರಾರು ಜನಸಂಖ್ಯೆ ಬಂದಿದ್ದಾರೆ. ಇವತ್ತು ತೇರು ಈಗ ತಾನೇ ಸ್ಟಾರ್ಟ್ ಆಗಿದೆ. ಎಲ್ಲ ಭಕ್ತಾದಿಗಳಿಗೆ ಒಳ್ಳೇದು ಮಾಡಲಿ ಆ ಹರಿಹರೇಶ್ವರ. ಈ ನಮ್ಮ ಹರಿಹರದ ಮೇಲೆ ಮತ್ತು ನಾಡಿನ ಜನತೆ ಮೇಲೆ, ಇಡೀ ನಾಡಿನ ಮೇಲೆ ಎಲ್ಲ ಕೃಪೆ ಇರಲಿ ಅಂತ ಹೇಳ್ತಾ ನಾನು ಎಲ್ಲರಿಗೂ ಶುಭ ಕೋರ್ತೇನೆ.
ಹೇಳ, ಈ ವರ್ಷ ಹರಿಹರೇಶ್ವರದ ಜಾತ್ರೆ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಇವತ್ತು ಸಹಸ್ರಾರು ಜನ ಭಕ್ತಾದಿಗಳು ಹರಿಹರೇಶ್ವರ ದರ್ಶನವನ್ನು ಮತ್ತು ತೇರು ದರ್ಶನವನ್ನು ಎಲ್ಲರೂ ತಾನು ತೃಪ್ತರಾಗಿದ್ದಾರೆ. ಎಲ್ಲ ನಮ್ಮ ಜನತೆಗೆ, ಹರಿಹರ ತಾಲೂಕು, ನಮ್ಮ ಕರ್ನಾಟಕದ ಜನತೆಗೆ ದೇವರು ಆಯುಷ್ಯ, ಆರೋಗ್ಯ, ಅಂತಸ್ತು ಎಲ್ಲ ಕೊಡಲಿ ಅಂತೇಳಿ ಹರಿಹರೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಹರಿಹರ ಜನತೆಗೆ ಹರಿಹರೇಶ್ವರ ತೇರಿನ ಶುಭಾಶಯಗಳು ಹಾಗೂ ಹುಣ್ಣಿಮೆಯ ಶುಭಾಶಯಗಳು. ದೇವರು ನಮ್ಮೆಲ್ಲ ಜನರಿಗೂ ಆಯುರ್ ಆರೋಗ್ಯ ಆಯುಷ್ ಕೊಟ್ಟು ಕಾಪಾಡಬೇಕಂತ ದೇವರಲ್ಲಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಈ ಬಾರಿ ಹರಿಹರೇಶ್ವರ ರಥೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಪ್ರತಿ ವರ್ಷಕ್ಕಿಂತಲೂ ಈ ವರ್ಷ ಅದು ಬಹಳಷ್ಟು ಅಧಿಕವಾಗಿರ್ತಕ್ಕಂಥ ಜನ ಸೇರಿದ್ದಾರೆ. ಈ ಸಂದರ್ಭದಲ್ಲಿ ಈ ನಾಡಿನ ರೈತರಿಗೆ ಹರಿಹರೇಶ್ವರನ ಆಶೀರ್ವಾದದಿಂದ ಉತ್ತಮವಾಗಿರ್ತಕ್ಕಂಥ ಮಳೆ ಬೆಳೆ ಬಂದು ನಾವೆಲ್ಲರೂ ಕೂಡ ಸಮೃದ್ಧವಾಗಿರೋದಕ್ಕೆ ಹರಿಹರೇಶ್ವರ ಆಶೀರ್ವಾದ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆ ಭಗವಂತನ ಹತ್ರ ಬೇಡ್ಕೊಳ್ತೇನೆ. ಈ ರಥೋತ್ಸವದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಭಕ್ತರ ಕುಟುಂಬನೂ ಕೂಡ ಬಹಳಷ್ಟು ಶಾಂತಿ ನೆಮ್ಮದಿ ಇರ್ಲಿ ಅಂತೇಳಿ ಆ ಭಗವಂತನ ಹತ್ರ ನಾನು ಬೇಡ್ತೇನೆ.